ಅವಹೇಳನಕಾರಿ ಹೇಳಿಕೆ ಕೇಂದ್ರ ಗೃಹ ಸಚಿವರ ವಿರುದ್ಧ ಬೃಹತ್ ಪ್ರತಿಭಟನೆ ಗಂಗಾವತಿ ಕೇಂದ್ರ ಗೃಹ ಸಚಿವ ಅಮಿತ್ ಶಾ ಅವರು ಸಂಸತ್ ಸಭೆಯಲ್ಲಿ ಸಂವಿಧಾನ ಶಿಲ್ಪಿ ಬಾಬಾ ಸಾಹೇಬ್ ಬಿಆರ್ ಅಂಬೇಡ್ಕರ್ ಅವರ ಹೇಳನೇಕಾರಿಯಾಗಿ ಮಾತನಾಡಿರುವುದನ್ನು ಖಂಡಿಸಿ ಅಂಬೇಡ್ಕರ್ ಹೋರಾಟ ಸಮಿತಿ ನೇತೃತ್ವದಲ್ಲಿ ಮಂಗಳವಾರದಂದು ದಲಿತ ಪರ ಸಂಘಟನೆಗಳ ಮುಖಂಡರುಗಳು ಅಂಬೇಡ್ಕರ್ ಪ್ರತಿಮೆ ಬಳಿ ಬೃಹತ್ ಪ್ರತಿಭಟನೆ ನಡೆಸಿದರು ಬಳಿಕ ಮೆರವಣಿಗೆ ಮೂಲಕ ಶ್ರೀ ಕೃಷ್ಣದೇವ ವೃತ್ತದಲ್ಲಿ ಗೃಹ ಸಚಿವ ಅಮಿತ್ ಶಾ ಅವರ ವಿರುದ್ಧ ವಿವಿಧ ಘೋಷಣೆ ಕೂಗಿ ಪ್ರತಿಭಟಿಸಿದರು ಮುಖಂಡರಾದ ಮರಿಸ್ವಾಮಿ ಹುಸೇನಪ್ಪ ಹಂಚಿನಾಳ್ ವಕೀಲರು ಹಂಪೇಶ್ ಅರಿಗೂ ಕೆ ಅಂಬಣ್ಣ ಸೇರಿದಂತೆ ಇತರರು ಕೇಂದ್ರ ಗೃಹ ಮಂತ್ರಿ ಅಮಿತ್ ಶಾ ಅವರ ವಿರುದ್ಧ ವಿವಿಧ ಘೋಷಣೆಗಳನ್ನ ಕೂಗಿ ಪ್ರತಿಭಟಿಸಿದರು ಈ ಸಂದರ್ಭದಲ್ಲಿ ಮುಖಂಡ ಮರಿಸ್ವಾಮಿ ಮಾತನಾಡಿ ದೇಶಕ್ಕೆ ಬೃಹತ್ ಸಂವಿಧಾನ ಕಲ್ಪಿಸಿದ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಬಗ್ಗೆ ಪವಿತ್ರವಾದ ಸಂಸತ್ತಿನಲ್ಲಿ ಅತ್ಯಂತ ಅವಹೇಳನಕಾರಿಯಾಗಿ ಮಾತನಾಡಿ ಅಪಮಾನ ಮಾಡಿದ್ದು ಅತ್ಯಂತ ಖಂಡನೀಯ ಈ ಹಿನ್ನೆಲೆಯಲ್ಲಿ ಪ್ರಧಾನಿ ನರೇಂದ್ರ ಮೋದಿ ತಕ್ಷಣವೇ ಅವರನ್ನು ಸಚಿವ ಸಂಪುಟದಿಂದ ಕೈಬಿಡಬೇಕು ಹಾಗೆ ಕೇಂದ್ರ ಗೃಹ ಸಚಿವ ಅಮಿತ್ ಶಾ ಅವರು ದೇಶದ ಪ್ರಜೆಗಳಿಗೆ ಕ್ಷಮೆಯಾಚಿಸಬೇಕೆಂದು ತಿಳಿಸಿದರು ಇನ್ನೋರ್ವ ಮುಖಂಡ ಹಂಪೇಶ್ ಹರಿಗೋಲ್ ಮಾತನಾಡಿ ಪ್ರಜಾಪ್ರಭುತ್ವ ವ್ಯವಸ್ಥೆಗೆ ಬೃಹತ್ ಸಂವಿಧಾನವನ್ನು ಕಲ್ಪಿಸುವುದರ ಮೂಲಕ ಸಮಾನತೆಯ ಸ್ವಾತಂತ್ರ್ಯತೆ ಭ್ರಾತೃತ್ವ ಮನೋಭಾವನೆಗಳನ್ನು ಹಾಗೂ ಸಂವಿಧಾನಬದ್ದವಾಗಿ ಹಕ್ಕುಗಳನ್ನು ನೀಡುವುದರ ಮೂಲಕ ವಿಶ್ವಕ್ಕೆ ದಾರಿದೀಪವಾದ ಅಂಬೇಡ್ಕರ್ ಅವರ ಬಗ್ಗೆ ಹಗುರವಾಗಿ ಮಾತನಾಡಿರುವುದು ಹಾಗೂ ಇಡೀ ಸಂವಿಧಾನವನ್ನೇ ಬದಲಾವಣೆಗೆ ಕುತಂತ್ರ ನಡೆಸಿರುವುದು ಇಡೀ ದೇಶದ ಜನತೆ ಶೋಷಿತ ವರ್ಗದ ಜನಾಂಗದವರು ಕೇಂದ್ರ ಸಚಿವ ಸ್ಥಾನದಿಂದ ವಜಾಗೊಳಿಸಲು ಹೋದಲ್ಲಿ ದೇಶಾದ್ಯಂತ ಉಗ್ರ ಪ್ರತಿಭಟನೆ ನಡೆಸಲಾಗುವುದೆಂದು ಎಚ್ಚರಿಸಿದರು ಈ ಸಂದರ್ಭದಲ್ಲಿ ಹುಲಗಪ್ಪ ಮಾಗಿ ಹುಲಗೇಶ್ ದೇವರಮನಿ ಬಸವರಾಜ್ ಚಲವಾದಿ ದೊಡ್ಡ ಬೋಜಪ್ಪ ಸೇರಿದಂತೆ ಅಪಾರ ಸಂಘಟನೆಗಳ ಕಾರ್ಯಕರ್ತರು ಪ್ರತಿಭಟನೆಯಲ್ಲಿ ಪಾಲ್ಗೊಂಡಿದ್ದರು ಬಳಿಕ ತಹಶೀಲ್ದಾರರ ಮೂಲಕ ರಾಜ್ಯಪಾಲರಿಗೆ ಮನವಿ ಪತ್ರ ಸಲ್ಲಿಸಿದರು ನಮ್ಮ ದೇಶಕ್ಕೆ ರೂಪಿಸಿ ಕೊಟ್ಟಿರ್ತಕ್ಕಂತ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ ಇವತ್ತು ಸಂಸತ್ತಿನಲ್ಲಿ ಇವತ್ತೇನ ಅವಹೇಳನಕಾರಿಯಾಗಿ ಮಾತಾಡಿರ್ತಕ್ಕಂತ ಗೃಹ ಕೇಂದ್ರ ಗೃಹ ಸಚಿವರಾಗಿರ್ತಕ್ಕಂತ ಅಮಿತ್ ಶಾ ಅವರನ್ನ ಈ ಕೂಡಲೇ ಅವರನ್ನ ಮಂತ್ರಿ ಸ್ಥಾನದಿಂದ ವಜಾಗೊಳಿಸಿ ಈ ದೇಶದಿಂದ ಗಡಿಪಾರು ಮಾಡ್ಬೇಕಂತೇಳಿ ನಾವು ಒತ್ತಾಯಿಸಿ ಈ ಹೋರಾಟವನ್ನ ಇಡೀ ತಲ್ಲ ಇಡೀ ದೇಶದಂತ ನಾವು ಹೋರಾಟ ಮಾಡ್ತಾ ಇದೀವಿ ಈ ದೇಶದಲ್ಲಿ ಬಹುಸಂಖ್ಯಾತರು ನಾವೆಲ್ಲರೂ ಒಂದೇ ಇವತ್ತು ಈ ದೇಶಕ್ಕೆ ಈ ನೆಲಕ್ಕೆ ಐದನೂರು ವರ್ಷಗಳ ಇತಿಹಾಸ ಇದೆ ಈ ಐದ್ನೂರು ವರ್ಷಗಳಲ್ಲಿ ಎಪ್ಪತ್ನಾಲ್ಕು ವರ್ಷಗಳ ಹಿಂದೆ ಈ ದೇಶದ ಮೂಲ ನಿವಾಸಿಗಳಾಗಿರ್ತಕ್ಕಂಥ ನಮ್ಮ ಬಹುಸಂಖ್ಯಾತರು ಯಾವುದೇ ಒಂದು ಮೂಲಭೂತ ಹಕ್ಕುಗಳನ್ನು ಹೊಂದಿರಲಾರದೆ ನಿಮ್ಮ ಒಂದು ಗುಲಾಮಗಿರಿ ಪದ್ಧತಿಯಲ್ಲಿ ಜೀವನ ಮಾಡಿ ಇವತ್ತು ವರ್ಣಭೇದ ಪದ್ಧತಿಯನ್ನು ಜಾರಿಯಲ್ಲಿ ತೆಗೆದುಕೊಂಡು ಬಂದು ನಮ್ಮನ್ನ ಗುಲಾಮರಾಗಿ ಜೀವನ ಮಾಡಿರ್ತಕ್ಕಂಥ ಇತಿಹಾಸವನ್ನು ನಾವೆಲ್ಲರೂ ಬಲ್ಲೇವೆ ಹಾಗಾಗಿ ನೀವು ಅದೇ ಮನಸ್ಥಿತಿಯಲ್ಲಿ ಇವತ್ತು ಈ ಬಹುಸಂಖ್ಯಾತರು ನಮ್ಮ ಕಾಲಾಳಗಾಗಿ ಜೀವನ ಹೇಳಿ ಅದೇ ಮನಸ್ಥಿತಿ ಮನಸ್ಸು ಮನಸ್ಮೂತಿ ಮನಸ್ಥಿತಿಯನ್ನು ಇಟ್ಕೊಂಡ ಇವತ್ತ ಅಂಬೇಡ್ಕರ್ ಅವರ ಬಗ್ಗೆ ನೀವ್ ಯಾಕ ಜಪ ಮಾಡ್ತಾ ಇದ್ರಿ ಇವತ್ತು ದೇವ್ರ ಜಪ ಮಾಡಿದ್ರೆ ನಿಮ್ಗೆ ಏಳು ಏಳು ಜನ್ಮ ಸ್ವರ್ಗ ಸಿಗುತ್ತೆ ಹೇಳಿ ನಮ್ಗೆ ದಾರಿ ತಪ್ಪ ಕೆಲಸ ಮಾಡ್ತಾ ಇದೀವಿ ನಿನ್ಗೇನಾದ್ರ ದೇವ್ರ ಬಗ್ಗೆ ಅಷ್ಟೊಂದು ನಂಬಿಕೆ ಇತ್ತಪ್ಪ ಅಂದ್ರೆ ಈ ಕೂಡಲೇ ಮಂತ್ರಿ ಸ್ಥಾನಕ್ಕೆ ರಾಜೀನಾಮೆ ಕೊಟ್ಬಿಟ್ಟು ಬಂದು ಹೊರಗಡೆ ಬಂದ ತಪಸ್ಸು ಮಾಡಿ ಸತ್ತ ಬಿಡು ಸತ್ತ ಬಿಟ್ಟರೆ ನೀನ್ ಸ್ವರ್ಗ ನೀನ್ ಹೋಗಬೇಕಾದ್ರೆ ನಮ್ಗೆ ಸ್ವರ್ಗ ಬೇಕಾಗಿಲ್ಲ ನಾವ್ ಇಲ್ಲೇ ನೋಡ್ತೀವಿ ಯಾಕಂದ್ರೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವ್ರ ಬರೋವರೆಗೆ ನಮ್ಗೆ ಏನೈತಿಲ್ಲ ಇವತ್ತು ಸಾವಿರಾರು ವರ್ಷಗಳಿಂದ ಆಸ್ತಿಯಿಂದ ನಮ್ಮನ್ನ ವಂಚಿತರಾಗಿ ಮಾಡಿದ್ರೆ ಶಿಕ್ಷಣದಿಂದ ವಂಚಿತರನ್ನಾಗಿ ಮಾಡಿದ್ರೆ ಇವತ್ತು ಭೂಮಿಯನ್ನು ಹೊಂದಿಕೊಳ್ಳೋದ್ರಿಂದ ಒಂದು ಚಂಚಿತ್ರ ಮಾಡಿದ್ರೆ ಇವತ್ತು ಪ್ರತಿಯೊಂದು ಮೂಲಭೂತ ಹಾಕುವರಿಂದ ನಮ್ಮನ್ನು ವಂಚಿತರನ್ನಾಗಿ ಮಾಡಿ ಇವತ್ತು ನಮ್ಮನ್ನು ಆಡತಕ್ಕಂತ ಗುಲಾಮಗಿರಿ ಪದ್ಧತಿಯನ್ನ ಜಾರಿ ತಗ ಬಂದಿದ್ರೆ ಇಂಥವನ್ನೆಲ್ಲ ಅನುಭವಿಸಿ ಇವತ್ತು ನಮ್ಮ ಹೆಣ್ಣು ಮಕ್ಕಳಿಗೆ ಸ್ಥಾನಮಾನಗಳು ಇವತ್ತು ನಮ್ಮ ದಲಿತರಿಗೆ ಸ್ಥಾನಮಾನಗಳ ಇರಲಾರ್ದೆ ಇವತ್ತು ನಮ್ಮ ತಮ್ಮ ಕೈಗಳ ಕೈಗೊಂಡ ಗುಲಾಮರನ್ನಾಗಿ ಜೀವನ ಮಾಡಿಕೊಂಡು ಇವತ್ತು ನಮ್ಮನ್ನ ಇಟ್ಕೊಂಡು ಬಂದಿದ್ರೆ ಇವತ್ತು ಬಾಬಾ ಸಾಹೇಬ್ ಅಂಬೇಡ್ಕರ್ ಅಂತ ದೇವಾನು ದೇವತೆಗಳನ್ನ ಯಾರು ಇಲ್ಲ ನಮ್ಗೆ ಮನುಷ್ಯತ್ವ ಶಿಕ್ಷಣ ಒಂದೇ ನಮ್ಗೆ ಮುಖ್ಯ ಅಂತ ಹೇಳಿ ನಮ್ಗೆ ದಾರಿ ತೋರಿಸಿದ್ರ ಹಾಗಾಗಿ ನಿಮ್ಗೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವ್ರೆ ಅಂಬೇಡ್ಕರ್ ಅವ್ರ ಬರೋವರಿಗೆ ನಮ್ಗೆ ಯಾವ್ದು ಆಸ್ತಿ ಇರ್ಲಿಲ್ಲ ಅಂತಸ್ತಿ ಇರ್ಲಿಲ್ಲ ಐಶ್ವರ್ಯ ಇರ್ಲಿಲ್ಲ ಕಾರು ಇರ್ಲಿಲ್ಲ ಬಂಗ್ಲೆ ಇರ್ಲಿಲ್ಲ ಬಟ್ಟೆ ಇರ್ಲಿಲ್ಲ ಏನು ಇರ್ಲಿಲ್ಲ ಹಾಗಾಗಿ ನಮ್ಗೆ ಅಂಬೇಡ್ಕರ್ ಅವರೇ ದೇವರು ಇವತ್ತು ಮುನ್ನೂರ ಮೂವತ್ ಮೂರು ಕೋಟಿ ಮೇಲೆ ನಮಗೆ ನಂಬಿಕೆ ಇಲ್ಲ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವ್ರು ಬರತಕ್ಕಂಥ ಸಂವಿಧಾನದ ಮೇಲೆ ನಮ್ಗೆ ನಂಬಿಕೆ ಇದೆ ಅಂತ ಹೇಳಿ ಈ ಮೂಲಕ ಅಮಿತ್ ಶಾ ಅವರಿಗೆ ಎಚ್ಚರಿಕೆ ಕೊಡ್ತಾ ಇದ್ದೀನಿ ಇನ್ನೊಂದು ಬಾರಿ ಈ ಜಸ್ಟ್ ಇದು ಸ್ಯಾಂಪಲ್ ಅಂತ ಹೇಳ್ತಾ ಇದೀವಿ ಇಡೀ ದೇಶದಲ್ಲಿ ನಿಮ್ ವಿರುದ್ಧ ದಂಗೆ ಎದ್ದು ನಮ್ಮ ದಲಿತ ಸಮುದಾಯಗಳು ಕುಂತಾರ ಇನ್ನು ಮುಂದೆ ನೀವು ಇದೇ ರೀತಿಯ ಕಂಟಿನ್ಯೂ ಮಾಡ್ತಪ್ಪ ಅಂದ್ರೆ ಇಡೀ ದೇಶದಂತ ನಮ್ಮ ಬಹುಸಂಖ್ಯಾತರು ಇಡೀ ದೇಶದಂತ ಒಂದು ರಕ್ತಪಾತವನ್ನು ಹರಿಸಿದ್ರಲ್ಲಿ ಯಾವುದೇ ಒಂದು ಒಂದು ಅನುಮಾನ ಇಲ್ಲ ಅಂತ ಹೇಳಿ ಈ ಅಮಿತ್ ಶಾ ನಿಗೆ ನಾವು ಎಚ್ಚರಿಕೆ ಕೊಡ್ತಾ ಇದೀವಿ ನಿಮ್ಗೆ ಮಾನ ಮರ್ಯಾದೆ ಇವತ್ತು ಆಕರ್ತಿಯನ್ನು ಇತ್ತಪ್ಪ ಅಂದ್ರೆ ಈ ಕೂಡಲೇ ನಿನ್ನ ನಿನ್ನ ದೇವ್ರ ಮೇಲೆ ನಿನ್ಗೆ ನಂಬಿಕೆ ಅಂದ್ರೆ ಈ ಕೂಡಲೇ ರಾಜೀನಾಮೆ ಕೊಡ್ತಾ ಕೆಳಗಡೆ ಬಾ ನೀನ್ ಏನ್ ದೇವ್ರ ಅಂತ ಹೇಳ್ತಾ ಇದೀಯಾ ಆ ದೇವ್ರನ್ನ ಇಟ್ಟಿಗೆ ನೀನು ಪೂಜೆ ಮಾಡ್ಕೊತ ಇವತ್ತು ಒಂದು ಮೂಲ ಮೂಲೆಯಲ್ಲಿ ಕುಟಿರ ಇವತ್ತು ಇವತ್ತು ಕಾನೂನಾತ್ಮಕವಾಗಿ ಕೆಲಸ ಮಾಡೋದು ಇವತ್ತು ಸಂಸತ್ತಿಗೆ ಬರಬೇಕಾಗುತ್ತೆ ಕಾನೂನಿಗೆ ಯಾವನು ದೇವರು ಕೊಡ್ತಾನೆ ಅವನಲ್ಲಿ ಬರಬೇಕಾಗುತ್ತೆ ನೀನೊಬ್ಬ ಅಜ್ಞಾನಿ ನೀನೊಬ್ಬ ಅಂತ ಹೇಳಿ ಈ ಮೂಲಕ ನಿನ್ಗೆ ಹತ್ತಿರ ಕೊಡ್ತಾ ಇದೀವಿ ಇನ್ನೊಂದು ಬಾರಿ ಏನಾದ್ರೂ ನಮ್ಮ ಬಾಬಾ ಸಾಹೇಬ್ ಅಂಬೇಡ್ಕರ್ ಬಗ್ಗೆ ಆತು ಈ ದೇಶದ ಸಂವಿಧಾನದ ಬಗ್ಗೆ ಆಯ್ತು ಈ ದೇಶದ ಬಹುಸಂಖ್ಯಾತರ ಬಗ್ಗೆ ಆಯ್ತು ನೀವೇನೋ ಅಂಬೇಡ್ಕರ್ ಮಾತಾಡಿದ್ದೆ ನಮಗೆ ಕಂಡು ಬಂದಲ್ಲಿ ನಿಮ್ಮ ವಿರುದ್ಧ ನಿಮ್ಮ ಮುತ್ತಿಗೆ ಆಗ್ತಕ್ಕಂತ ಕೆಲಸ ನಾವೆಲ್ಲ ಮಾಡ್ತೀವಿ ಜೈ ಬಿ ಪ್ರಭುತ್ವ ಸ್ವತಂತ್ರ ಹಕ್ಕೊಟ್ಟು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ ಅವಮಾನ ಹೇಳ್ತಾ ನಿಮಗೆ ನಾಚಿರ್ತಕ್ಕಂಥ ಯಾಕಂದ್ರೆ ನಮ್ಮ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಸ್ವರ್ಗ ಎಲ್ಲೇ ಅಂದ್ರ ಸಮರಾಜ್ಯ ಹಕ್ಕಿಲಿಲ್ಲದೆ ಸ್ವರ್ಗ ಸ್ವರ್ಗ ಸಮರಾಜ್ಯ ಅಕ್ಕಿನಲ್ಲಿದೆ ಸ್ವರ್ಗ ಅಂಬೇಡ್ಕರ್ ಅವರ ಸಮರಾಜ ಹಕ್ಕಿ ಕೊಟ್ಟರ ಇದು ಎಷ್ಟು ಕೇಂದ್ರ ಸರ್ಕಾರದ ಗೃಹ ಮಂತ್ರಿ ಇವತ್ತೇನಪ್ಪ ಅಂದ್ರೆ ಇನ್ನು ಮುಂದೆ ಆಟ ನಡುವೆ ನಾವು ದಲಿತ ಸಂಘರ್ಷ ಸಮಿತಿ ಇವತ್ತು ಸಾವನ್ನ ಕಣ್ಮುಚ್ಚ ಕೊಡಕ್ ಆಗೋದಿಲ್ಲ ಯಾಕಂದ್ರೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಒಂದು ಸಮಾನತೆ ಸ್ವತಂತ್ರ ಹಕ್ಕ ಕೊಟ್ಟಿದ್ದಕ್ಕಾಗಿ ನೀನು ಗೃಹ ಸಚಿವಾಗಿ ಆ ಗೃಹ ಸಚಿವ ಸ್ಥಾನದಿಂದ ಒಂದು ಕ್ಷಣ ಇರೋ ನನ್ ನಿನ್ನ ರಕ್ಷಣೆ ಯಾರು ಕೊಡ್ತಾರ ಯಾವನು ಕೊಡಕ್ಕಾಗಲ್ಲ ಯಾರು ಜೋರ್ ಕೊಡಕ್ ಆಗಲ್ಲ ಯಾರು ಕೊಡಕ್ ಆಗೋದಿಲ್ಲ ಇದು ಎಚ್ಚೆತ್ತು ಮುಂದಿನ ದಿನಗಳಲ್ಲಿ ಅಂಬೇಡ್ಕರ್ ಬಗ್ಗೆ ಅವನ ಹೇಳಿದ್ರೆ ಮಾತ್ರ ನೀನನ್ನು ಗಡಿಪರ ಮಾಡೋಣ ಇನ್ನ ಇಡೀ ದೇಶಾದ್ಯಂತ ಓಟ ಮಾಡಬೇಕಂತ ಹೇಳುತ್ತಾ ನಾನು ಹಾಕಮುಲ್ತೇನೆ ಜೈ ಹೀ ಜೈ ಭರತ್ ಜೈ ಇಡೀ ಪ್ರಪಂಚದಲ್ಲಿ ಅಂಬೇಡ್ಕರ್ ಎಂದರೆ ಕೋಟ್ಯಾನು ಕೋಟಿ ಜನರಲ್ಲಿ ನಮ್ಮ ಚೈತನ್ಯವನ್ನ ತುಂಬುತ್ತದೆ ಅಂತಾದ್ರಲ್ಲಿ ಕೇಂದ್ರ ಗೃಹ ಸಚಿವರಾದಂತಹ ಅಮಿತ್ ಶಾ ಅವರು ಡಿಸೆಂಬರ್ ಹದಿನೇಳರಂದು ಸಂಸತ್ ಅಧಿವೇಶನದಲ್ಲಿ ಭಾರತ ಸಂವಿಧಾನಕ್ಕೆ ಎಪ್ಪತ್ತೈದು ವರ್ಷಗಳು ತುಂಬಿದ ಹಿನ್ನೆಲೆಯಲ್ಲಿ ಚರ್ಚೆಯಲ್ಲಿ ಭಾಗವಹಿಸಿ ಮಾತನಾಡುವಾಗ ಅಮಿತ್ ಶಾ ಅವರು ಅಂಬೇಡ್ಕರ್ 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 ಎಂಬ ಹೆಸರನ್ನ ಪದೇ ಪದೇ ಹೇಳುವ ಬದಲು ದೇವರನ್ನು ಸ್ಮರಿಸಿದ್ದರೆ ದೇವರ ಜನ್ಮದಲ್ಲಿ ಸ್ವರ್ಗ ಸಿಗುತ್ತಿತ್ತು ಎಂದು ಅಗ್ರವಾಗಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಬಗ್ಗೆ ಕೋಟಿ ಅನುಯಾಯಿಗಳಿಗೆ ಅವಮಾನ ಮಾಡಿದಂತಾಗಿದೆ ಇಂಥ ಮನುವಾಗಿ ಜಾತಿವಾದಿ ವ್ಯಕ್ತಿಗಳು ಸಂವಿಧಾನದ ಆಧಾರದ ಮೇಲೆ ಜರ ರಚನೆಯಾಗಿರುವ ಸರ್ಕಾರದಲ್ಲಿ ಮಂತ್ರಿಯಾಗಿ ಮುಂಗರಿಯೋದು ನೈತಿಕತೆ ಇರುವುದಿಲ್ಲ ಸಂವಿಧಾನ ಮತ್ತು ಅಂಬೇಡ್ಕರ್ ವಿರೋಧಿ ಮನಸ್ಥಿತಿ ಇರುವ ಕೇಂದ್ರ ಗೃಹ ಸಚಿವರನ್ನ ಕೂಡಲೇ ಸಂಪುಟದಿಂದ ವಜಾಗೊಳಿಸಬೇಕು ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಹೋರಾಟ ಸಮಿತಿ ವತಿಯಿಂದ ಉಗ್ರವಾಗಿ ಪ್ರತಿಭಟನೆಯನ್ನು ಹಮ್ಮಿಕೊಳ್ಳಲಾಗಿದೆ ಬೇಡಿಕೆಗಳು ಒಂದು ಕೇಂದ್ರ ಸರ್ಕಾರ ಗೃಹ ಸಚಿವರನ್ನ ಈ ಕೂಡಲೇ ಸಚಿವ ಸ್ಥಾನದಿಂದ ವಜಾಗೊಳಿಸಬೇಕು ಎರಡು ಭಾರತದ ಕೋಟ್ಯನು ಕೋಟಿ ಅಂಬೇಡ್ಕರ್ ಅನುಯಾಯಿಗಳಿಗೆ ನೋವು ಉಂಟು ಮಾಡಿರುವುದರಿಂದ ಕೂಡಲೇ ಕ್ಷಮ ಕೇಳಬೇಕು ಮೂರು ಅಂಬೇಡ್ಕರ್ ಅವರ ಬಗ್ಗೆ ಪದೇ ಪದೇ ಇದ್ದಂತ ಇಂತಹ ಹೇಳಿಕೆಗಳು ಮತ್ತು ಅವಮಾನ ಅವಮಾನಿಸುವವರನ್ನ ಗಡಿಪಾರ ಮಾಡುವಂತೆ ಆದೇಶಿಸಬೇಕು ಮತ್ತು ದಲಿತ ವಿವಿಧ ಸಂಘಟನೆಗಳ ಒಕ್ಕೂಟದ ಅಧ್ಯಕ್ಷರು ಮತ್ತು ಪದಾಧಿಕಾರಿಗಳು ಸಲ್ಲಿಸಿದ ಮನವಿ ಪತ್ರ ವಿಷಯ ಕೇಂದ್ರ ಸರ್ಕಾರದ ಗೃಹ ಸಚಿವರಾದ ಶ್ರೀ ಅಮಿತ್ ಶಾ ರವರ ಸಂಸತ್ ಅಧಿವೇಶನದಲ್ಲಿ ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಅವರ ಬಗ್ಗೆ ಕೇವಲವಾಗಿ ಹಗುರವಾಗಿ ಅವಳಹನಕಾರಿಯಾಗಿ ಮಾತನಾಡಿರುವುದನ್ನು ಉಗ್ರವಾಗಿ ಖಂಡಿಸಿ ಏನೊಂದು ಪ್ರತಿಭಟನೆ ಹಮ್ಮಿಕೊಂಡು ಮನವಿ ಪತ್ರವನ್ನು ಸಲ್ಲಿಸಿದಾರೆಯೋ ಸದರಿ ಮನವಿ ಪತ್ರವನ್ನು ಹಿಂದೆ ಮಾನ್ಯ ಜಿಲ್ಲಾಧಿಕಾರಿಗಳು ಕೊಪ್ಪಾಡ್ರವರ ಮೂಲಕ ಮಾನ್ಯ ಶ್ರೀ ಗಣತಿವತ್ತ ಗೌರವಾನ್ವಿತ ರಾಷ್ಟ್ರಪತಿಗಳು ಭಾರತ ಸರ್ಕಾರ ವದಿಯಲ್ಲಿ ಅವರಿಗೆ ಕಳಿಸಿಕೊಡಲಾಗದಂತ ಹೇಳುತ್ತಾ ತಮ್ಮೆಲ್ಲರಿಗೂ ಧನ್ಯವಾದಗಳು ಭಾರತ ರತ್ನ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಕೊಟ್ಟಂತ ಸಂವಿಧಾನದ ಅಡಿಯಲ್ಲಿ ಪ್ರತಿಯೊಂದು ರಾಜ್ಯ ಕಾರ್ಯಾಂಗ ನ್ಯಾಯಾಂಗ ಅವರ ಅಡಿಯಲ್ಲೇ ಇವತ್ತು ಕೆಲಸ ಮಾಡ್ತಾ ಇದ್ದಾವೆ ಆಮೇಲೆ ಈ ಕೇಂದ್ರ ಕೇಂದ್ರ ಗೃಹ ಸಚಿವರಾದಂತ ಅಮಿತ್ ಶಾ ಅವರು ಯಾರಿಂದ ಯಾರ ಯಾರಿಂದ ತಾನು ಮಂತ್ರಿಗಿರಿಯಲ್ಲಿ ಬಂದ ಯಾವ ಒಂದು ಕೋಟದಿಂದ ಬಂದ ಅನ್ನೋದು ಅರಿವಿಲ್ಲದೆ ಅದರ ಪರಿಜ್ಞಾನ ಇಲ್ಲದೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಬಗ್ಗೆ ಏಳು ಸಲ ಜಪ ಮಾಡೋದಕ್ಕಿಂತ ಏಳ್ ಸಲ ಜಪ ಮಾಡಿದ್ರೆ ದೇವ್ರು ಕಾಣ್ತಾನೆ ಯಾರು ಅಮಿತ್ ಶಾ ದೇವ್ರ ಕಾಣನ ಆದ್ನಪ್ಪ ತನ್ನ ಅಧಿಕಾರದ ಸ್ಥಾನವನ್ನು ಬಿಟ್ಟು ತಾನು ಒಂದು ಸನ್ನೇಶತ್ವ ಪಟ್ಟಿಯನ್ನು ಧರಿಸಿ ಯಾವ್ದಾದ್ರು ಒಂದು ಗುಡ್ಡ ಗೋಹೆಗಳಲ್ಲಿ ಕುಂತು ಆ ತನ್ನ ಅಧಿಕಾರವನ್ನು ತ್ಯೇಜಿಸಬೇಕಂದು ತಮ್ಮಲ್ಲಿ ಕೇಳುತ್ತೇವೆ ಹಾಗೂ ತಾವು ರಾಮ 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 ಅಂತಂದ ಜಪಿಸಿ ಆ ರಾಮ ಮಂದಿರ ಕಟ್ಟ ಕಟ್ಟಬೇಕಾದ್ರೆ ಅದು ಅದಕ್ಕೆ ಕಾನೂನು ಬದ್ಧವಾಗಿ ರಾಮ ದೇವಸ್ಥಾನವನ್ನು ಕಟ್ಟಬೇಕಾದ್ರೆ ಅದು ಕಾನೂನು ಬದ್ಧವಾಗಿ ಕಟ್ಟಿದ್ದು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಬರೆದಂತ ಸಂವಿಧಾನದ ಅಡಿಯಲ್ಲಿ ಅನ್ನೋದು ಬಿಜೆಪಿಗರು ಮೊದಲು ತಿಳಿದುಕೊಳ್ಳಬೇಕು ಅದನ್ನು ಮರೆತು ಯಾವುದೇ ಒಂದು ಜಾತಿ ಕಲಾಪಗಳಿಗೆ ಸೃಷ್ಟಿಸಿ ದಲಿತರನ್ನು ದಲಿತರನ್ನು ಎಲ್ಲರನ್ನು ಒಟ್ಟ ತಮ್ಮ ಅಡಿಯಳಗಳಾಗಿ ಅಧಿಕಾರ ಮಾಡಬೇಕನ್ನೋ ದುರುದ್ದೇಶದಿಂದ ಈ ಒಂದು ಚಿತ್ರವನ್ನು ಅವ್ರಿಗೆ ಪ್ರತಿ ಡಿಸೆಂಬರ್ ತಿಂಗಳೇ ಬೇಕಾಗಿರುತ್ತದೆ ಅನ್ನುವ ಒಂದು ಪರಿಜ್ಞಾನ ಏನನ್ನ ಅವ್ರ ತಿಳಿಯೊಳಗಡೆ ಇರುತ್ತದೆ ಏನು ಯಾಕಂದ್ರೆ ಬಾಬರ್ ಮಸೀದಿ ಕೆಡವಿದ್ದು ಕೂಡ ಡಿಸೆಂಬರ್ ಆರು ಯಾಕಂದ್ರೆ ಡಿಸೆಂಬರ್ ಆರಂದು ಮತ್ತೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಬಗ್ಗೆ ಅವಹೇಳನ ಮಾತನ್ನ ಹೇಳಿರೋದು ಕೂಡ ಡಿಸೆಂಬರ್ ತಿಂಗಳ ಅಂತಂದು ಅವರಿಗೆ ಮನವರಿಕೆ ಮಾಡಿಕೊಂಡು ಮುಂದೆ ಇದೇ ರೀತಿ ಮಾತಾಡಿದ್ರೆ ಇದೇ ರೀತಿ ಅವರು ಹೇಳೋ ಮಾತುಗಳನ್ನ ಹೇಳಿದನಪ್ಪಲ್ರಿ ದೇಶಾದ್ಯಂತ ದೇಶಾದ್ಯಂತ ಸಂಖ್ಯಾತ ಇರತಕ್ಕಂತ ಜನಸಂಖ್ಯೆ ದಂಗೆ ಹೇಳ್ಬೇಕಾಗುತ್ತಂತದ್ದು ಹೇಳಿ ನನ್ನ ಎರಡು ಮಾತುಗಳನ್ನ ಮುಗಿಸುತ್ತೇನೆ ನಮ್ಮ ಹೆಸರು ಶರಣಪ್ಪ ನಿಜವಾಗ್ಲೂ ಹೇಳ್ಬೇಕಂದ್ರೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಒಂದು ಅವಿವೇಳನವನ್ನು ಹೇಳುತ್ತಾರೆ ಅವರಿಗೆ ನಮ್ಮ ಸಮಿತಿ ಪರವಾಗಿ ನಮ್ಮ ದಲಿತರ ಪರವಾಗಿ ಅವ್ರಿಗೆ ಧಿಕ್ಕಾರವನ್ನು ಹೇಳುತ್ತೇನೆ ಈ ಮೂಲಕ ಯಾಕಂದ್ರೆ ಅವ್ರು ಅಂಬೇಡ್ಕರ್ ಅವರಂದ್ರೆ ಏನಂತ ತುಕೊಂಡಿದಾರ ಅವ ಅಂಬೇಡ್ಕರ್ ಅವರ ಸಂವಿಧಾನ ಶಿಲ್ಪಿ ಅವರು ನಿಜವಾಗ್ಲೂ ಹೇಳ್ಬೇಕಂದ್ರೆ ಇಪ್ಪತ್ತ್ ಮೂರು ರಾಷ್ಟ್ರಗಳಲ್ಲಿ ಅವ್ರನ್ನ ಒಂದು ಉನ್ನತ ಸ್ಥಾನದಲ್ಲಿ ಇಟ್ಟು ಅವ್ರನ್ನ ಪೂಜಿಸ್ತಾರ ಅದು ಆ ಅವಿವೇಕಿಗೆ ಗೊತ್ತಿರ್ಲಿಕ್ಕಿಲ್ಲ ನಿಜವಾಗ್ಲು ಹೇಳ್ಬೇಕಂದ್ರೆ ಅದನ್ನ ಆತ ಆಗಿತ್ತು ಯಾಕಂದ್ರೆ ಇವತ್ತು ದೇವರನ್ನ ಪೂಜಿಸಿದ್ರೆ ಹೊರ ಕೊಡ್ತಾರ ಅಂತಾರ ಇವತ್ತು ದೇವರನ್ನ ಪೂಜಿಸಿದ್ರೆ ಹೊರ ಅಲ್ಲ ಇವತ್ತು ಅಂಬೇಡ್ಕರ್ ಪೂಜಿಸಿದ್ರೆ ನಮ್ ನ್ಯಾಯ ಅಂತ ಈ ಸಂದರ್ಭದಲ್ಲಿ ಹೇಳುತ್ತಾ ನನ್ ನಾಲ್ಕು ಮಾತುಗಳನ್ನು ಮುಗಿಸಿದ್ರೆ ಜೈ ಹಿಂದ್ ಜೈ ಬಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಬಗ್ಗೆ ಸಂಸತ್ ಅಧಿವೇಶನದಲ್ಲಿ ಇದೇ ಡಿಸೆಂಬರ್ ಹದಿನೇಳರಂದು ಈ ಸಂವಿಧಾನವನ್ನು ಬಂದು ಎಪ್ಪತ್ತೈದು ವರ್ಷ ಗಮನಿಸಿದೆ ಆ ಸಂವಿಧಾನದ ವಿಚಾರವಾಗಿ ಚರ್ಚೆಯನ್ನು ನಡೆಯುವಂಥ ಸಂದರ್ಭದಲ್ಲಿ ಕೇಂದ್ರ ಸಚಿವರಾಗಿರ್ತಕ್ಕಂಥ ಗೃಹ ಮಂತ್ರಿಗಳಾಗಿರ್ತಕ್ಕಂಥ ಅಮಿತ್ ಶಾ ಅವರು ಸಂವಿಧಾನ ಮತ್ತು ಅಂಬೇಡ್ಕರ್ ಬಗ್ಗೆ ಬಹಳ ಒಂದು ಕೀಳಾಗಿ ಮಾತಾಡ್ತಾ ಇದ್ದಾರೆ ನೀವೆಲ್ಲ ಅಂಬೇಡ್ಕರ್ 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 ಅಂತಂದು ಹೇಳಿ ಇವತ್ತೇನು ಎಲ್ಲರೂ ಅದೊಂದು ಶೋಕಿಂಗ್ ಮಾಡಿಕೊಂಡಿದ್ದೀರಿ ಸ್ವರ್ಗ ಸಿಗುತ್ತೆ ಅಂತಂದೇಳಿ ಇವತ್ತು ಸಂಸತ್ತಿನಲ್ಲಿ ಮಾತಾಡ್ತಾ ಮಾತಾಡ್ತಾ ಅಂದ್ರೆ ಇವತ್ತು ದಲಿತರು ದಮನಿತರು ಶೋಷಿತರು ಕೆಳವರ್ಗದವರು ಮತ್ತು ಹಿಂದುಳಿದವರು ಅಲ್ಪಸಂಖ್ಯಾತರು ಇವತ್ತೇನು ಅತ್ಯಂತ ಎಚ್ಚರಿಕೆಯಿಂದ ಜಾಗೃತರಾಗಿದ್ದಾರೆ ಅಂದ್ರೆ ಆದ್ರೆ ಇವತ್ತು ಕತ್ತಲಿನಿಂದ ಬೆಳಕಿಗೆ ಬಂದಿದ್ದಾರೆ ಅಂದ್ರೆ ಅದಕ್ಕೆ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರೇ ಕಾರಣ ಇವತ್ತು ನಮಗೆ ದಲಿತರಿಗೆ ಯಾವ ದೇವರುಗಳು ಅಲ್ಲ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರೇ ದೇವರುಗಳು ನಾವೆಲ್ಲ ಹೊಸ ಬಸವ ಅಂಬೇಡ್ಕರ್ ಅವರನ್ನ ಇವತ್ತು ಅನುಸರಿಸಿಕೊಂಡು ಅವರು ಹಾಕಿಕೊಟ್ಟಂತ ಮಾರ್ಗದಲ್ಲಿ ನಾವೆಲ್ಲ ನಡೀತಾ ಇದ್ದೀವಿ ಇವತ್ತೆಲ್ಲ ನಾವೆಲ್ಲ ಜಾಗೃತರಾಗಿದ್ದೀವಿ ಅಂತಂದ್ರೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಕೊಟ್ಟಂತ ಸಂವಿಧಾನ ಹಾಗಾಗಿ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಎಷ್ಟೊಂದು ಕಷ್ಟಪಟ್ಟಿದ್ದಾರೆ ಗೊತ್ತೇ ನಿಮಗೆ ಅವರು ಬರೇ ಈ ದೇಶಕ್ಕೆ ಸ್ವತಂತ್ರ ಬಂದ್ರೆ ಆದೇಶ ಆಗೋದು ಸಾಮಾನ್ಯವಾಗಿ ಸಾಮಾಜಿಕವಾಗಿ ಆರ್ಥಿಕವಾಗಿ ಶೈಕ್ಷಣಿಕವಾಗಿ ಧಾರ್ಮಿಕವಾಗಿ ಮತ್ತು ರಾಜಕೀಯವಾಗಿ ಪ್ರತಿಯೊಬ್ಬರು ಸಮಾನ ಹತ್ಕುಳ್ಳವರಾಗಬೇಕೆಂದು ಈ ರಾಷ್ಟ್ರದ ಶೋಷಿತ ಜನಾಂಗದ ಅಭಿವೃದ್ಧಿಗಾಗಿ ಜೀವನವನ್ನೇ ಸಾಹೇಬ್ ಅಂಬೇಡ್ಕರ್ ಬಗ್ಗೆ ನೀವು ಮಾತಾಡ್ತಾ ಇದ್ದೀರಿ ಹಾಗಾಗಿ ಇವತ್ತು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರನ್ನ ಇಡೀ ಪ್ರಪಂಚದಾದ್ಯಂತ ಕೊಂಡಾಡ್ತಾ ಇದ್ದಾರೆ ಅವ್ರು ಬರೆದಂತ ಸಂವಿಧಾನ ಗುಜರಾತಿನ ಇಂದ ಗಡಿಪರಾದಂತ ಮಾಜಿ ಗುಂಡ ಮತ್ತು ಹಾಲಿ ಗೃಹ ಮಂತ್ರಿ ಆದ ಕೇಂದ್ರ ಗೃಹ ಮಂತ್ರಿ ಆದಂತಹ ಅಮಿತ್ ಶಾ ಅವರಿಗೆ ನಾವು ಧಿಕ್ಕಾರವನ್ನ ಹೇಳ್ತಾ ಇದೀವಿ ನೀವು ಅಂಬೇಡ್ಕರ್ ಅವ್ರನ್ನ ಅಂಬೇಡ್ಕರ್ ಅಂಬೇಡ್ಕರ್ ಅಂತ ಹೇಳೋ ಬದಲ ದೇವರನ್ನು ನೆನಪು ಮಾಡಿದರೆ ನಿಮಗೆ ಏಳು ವರ್ಷ ಏನು ಏಳು ಸಲ ಆಯಸ್ಸು ಸಿಗುತ್ತೆ ಅಥವಾ ಏನೋ ಒಂದು ದೇವರಿಂದ ವರ ಸಿಗುತ್ತೆ ಅನ್ನೋ ಮಾತುಗಳನ್ನ ಅಮಿತ್ ಶಾ ಹೇಳ್ತಿರೋದು ಇವತ್ತು ನಮಗೆ ಬಹಳಷ್ಟು ನೋವಾಗಿದೆ ಅಮಿತ್ ಶಾ ಅವರೇ ನೀವು ಗುಂಡ ಖಾದಿಯಲ್ಲಿ ಬಂಧನ ಆಗಿ ಗಡಿಪಿರಾದಾಗ ನಿಮಗೆ ಬೇಲ್ಪಟ್ಟು ಮತ್ತು ಕೋರ್ಟ್ ನಲ್ಲಿ ನ್ಯಾಯ ಸಿಗ್ಬೇಕಾದ್ರೆ ನಿಮ್ಮ ದೇವರು ಪಟ್ಟಿಲ್ಲ ನ್ಯಾಯವನ್ನು ಡಾಕ್ಟರ್ ಬಾಬಾ ಸಾಹೇಬ್ ಪಟ್ಟಂಥ ಸಂವಿಧಾನದಲ್ಲಿ ನಿಮಗೆ ನ್ಯಾಯವನ್ನು ಪಟ್ಟ